ಕೆಟ್ಟವರೇ ಬರ್ಬೋದು, ಒಳ್ಳೆಯವರೇ ಬರ್ಬೋದು, ಯಾರೇ ಅಮ್ಮ ಅಂತ ಬಂದ್ರೆ ಸಹ ಅವ್ರ ಕಣ್ಣೀರು ಒರೆಸ್ತಾಳೆ ಭದ್ರಕಾಳಿ ದೇವಿ. ಇಲ್ಲಿ ತುಂಬಾ ವಿಶೇಷವಾಗಿ ನಾವು ನೋಡೋಂಥದ್ದು ನಮಗೆ ಗೊತ್ತಿರಲ್ಲ, ಬೇರೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮನೆಯಲ್ಲಿ ಹರಕೆ ಕಟ್ಕೊಂಡು ಎಷ್ಟೋ ಜನ ಎಷ್ಟೋ ಕಾಯಿಲೆಗಳು ವಾಸಿ ಮಾಡ್ಕೊಂಡವ್ರೆ. ಬಂದವರೆಲ್ಲ ಹೇಳ್ತಾರೆ, ನಾನು ಊಟ ತಿಂದು ಎಷ್ಟೋ ದಿನಗಳಾಗಿತ್ತು, ಈ ಅಮ್ಮನಿಗೆ ಹರಕೆ ಕಟ್ಟು 3 ದಿವಸಕ್ಕೆ ನನ್ನ ಮೇಲೆ ಇವತ್ತು ನನ್ನ ಕೆಲಸ ನಾನು ಮಾಡ್ಕೊಂತ ಇದೀನಿ ಸ್ವಾಮಿ ಅಂತ ತುಂಬಾ ಜನ ಹೇಳ್ತಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳೀಂ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ನಮಸ್ತುತೆ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ಹಾಗೂ ಚೌಡೇಶ್ವರಿ ದೇವಿಯ ಹಾಗೂ ಕಾಲಭೈರವ ಮಹಾಪ್ರತ್ಯಂಗಿರಿ ದೇವತೆಗಳಿಗೆ ನಮಸ್ಕರಿಸುತ್ತಾ, ಹಾಗೂ ಈ ಕ್ಷೇತ್ರ ನಾಯಕಿಯಾಗಿರುವಂಥ ಭದ್ರಕಾಳಿ ಸಮೇತವಾಗಿ ನೆಲೆಸಿರುವಂಥ ಶ್ರೀ ಮುಕ್ಕಂಡೇಶ್ವರ ಅಮ್ಮನವರಿಗೆ ಮತ್ತು ಶಿವನವರಿಗೆ ನಮಸ್ಕರಿಸುತ್ತಾ, ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡಗಳೇನಪ್ಪ ಅಂತಂದರೆ, ಇಲ್ಲಿ ಬರುವಂಥ ಭಕ್ತರು ಯಾವುದೇ ಒಂದು ಭಕ್ತರು ಬಂದರೂ ಸಹ ಬಂದಂಥ ಭಕ್ತರ ಕಣ್ಣೀರುಗಳನ್ನು ಒರೆಸುತ್ತಾ ಅವ್ರಿಗೇನೇ ಸಮಸ್ಯೆ ಇದ್ದರೂ ಸಹ ಪರಿಹಾರ ಮಾಡುತ್ತಾ ಇಲ್ಲಿ ಮುಕ್ಕಂಡೇಶ್ವರ ಮತ್ತು ಭದ್ರಕಾಳಿ ಅಮ್ಮನವರು ನೆಲೆಸಿರುವಂಥ ಗರ್ಭದ ಗುಡಿಯಲ್ಲಿ ಯಾರೇ ಸಹ ಅವರು ಏನೇ ಸಮಸ್ಯೆಯಿಂದ ಬಂದು ತಾಯಿ ಅಂದರೆ ಸಾಕು, ಶೀಘ್ರದಲ್ಲಿ ಅನುಗ್ರಹ ನೀಡುವಂಥವಳು ಮಹಾಭದ್ರಕಾಳಿ. ಒಂದು ತಾಯಿನ ಮಗು ಯಾವ ಥರ ತಾಯಿ ಅವರಿಗೆ ಪ್ರೀತಿ ಮಾಡ್ತಾರೋ ಅದೇ ಥರ ಯಾರೇ ಬಂದು ಇಲ್ಲಿ ಕೆಟ್ಟವರೇ ಬರ್ಬೋದು, ಒಳ್ಳೆಯವರೇ ಬರ್ಬೋದು, ಯಾರೇ ಅಮ್ಮ ಅಂತ ಬಂದರೆ ಸಹ ಅವ್ರ ಕಣ್ಣೀರು ಒರೆಸ್ತಾಳೆ ಭದ್ರಕಾಳಿ ದೇವಿ. ಇಲ್ಲಿ ತುಂಬ ವಿಶೇಷವಾಗಿ ನಾವು ನೋಡೋಂಥದ್ದು ನಮಗೆ ಗೊತ್ತಿರಲ್ಲ, ಅವ್ರು ಏನು ಹರಕೆ ಮಾಡ್ಕೊಂಡು ಹೋಗಿರ್ತಾರೆ, ಅವ್ರು ಏನು ಸಂಕಲ್ಪ ಮಾಡ್ಕೊಂಡು ಹೋಗಿ ನಮಗೆ ಗೊತ್ತಾಗಲ್ಲ. ಅವರೇ ಬಂದು ಹೇಳ್ತಾರೆ, ಸ್ವಾಮಿ ನಾನು ಹಿಂಗೆ ಹರಕೆ ಮಾಡ್ಕೊಂಡು ಹೋಗಿದ್ದೀನಿ, ನನ್ಗೆ ಒಳ್ಳೇದಾಯಿತು, ನಾನು ಚೆನ್ನಾಗಾಗಿದ್ದೀನಿ, ಆ ಅಮ್ಮನ ನನಗೆ ಸಂಪೂರ್ಣವಾಗಿ ಅನುಗ್ರಹ ಕೊಡ್ತಾಳೆ. ಮತ್ತು ವಿಶೇಷವಾಗಿ ಬೇರೆ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಮನೆ ಬೇರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಮನೆಯಲ್ಲಿ ಹರಕೆ ಕಟ್ಕೊಂಡು ಎಷ್ಟೋ ಜನ ಎಷ್ಟೋ ಕಾಯಿಲೆಗಳು ವಾಸಿ ಮಾಡ್ಕೊಂಡವ್ರೆ. ಬಂದವರೆಲ್ಲ ಹೇಳ್ತಾರೆ, ನಾನು ಯೂಟ್ಯೂಬಲ್ಲಿ ನೋಡಿ 3 ರೂಪಾಯಿ ಕಾಣಿಕೆ ಕಟ್ಕೊಂಡೆ, ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಮೇಲೆ ಊಟ ತಿಂದು ಎಷ್ಟೋ ದಿನಗಳಾಗಿತ್ತು, ಈ ಅಮ್ಮನಿಗೆ ಹರಕೆ ಕಟ್ಟು 3 ದಿವಸಕ್ಕೆ ನನ್ನ ಮೇಲೆ ಇವತ್ತು ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೀನಿ ಸ್ವಾಮಿ ಅಂತ ತುಂಬ ಜನ ಹೇಳ್ತಾರೆ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಮತ್ತು ನಾನಾ ಕಡೆಯಿಂದ ಬರ್ತಾರೆ ಇಲ್ಲಿ, ತುಂಬ ಕಡೆಯಿಂದ, ತುಂಬ ಈ ಕಡೆ ಧಾರವಾಡ, ಚಿತ್ರದುರ್ಗ, ಮಂಗಳೂರು, ಮತ್ತು ಈ ಮಂಗಳೂರು ಸೈಡು, ಆಂಧ್ರ, ತಮಿಳ್ನಾಡು, ಈ ಕಡೆ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಒಂದು ಡಾಕ್ಟ್ರ್ ಸ್ಥಾನದಲ್ಲಿ ಅಮ್ಮನಿದ್ದಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಗೆ ಖುಷಿ ಆಗ್ತದೆ, ನಮಗೆ ಗೊತ್ತಿರಲ್ಲ, ಅವ್ರು ಬಂದು ಹರಕೆ ಮಾಡ್ಕೊಂಡು ಹೋಗೋದು ಅಂತ ಬಂದವ್ರಿಗೆಲ್ಲ ಡಾಕ್ಟರ್ ಆಗಿದ್ದಾಳೆ ಅಮ್ಮ. ಎಂತೆಂಥ ಸೀರಿಯಸ್ ಪೇಷಂಟ್ಗಳಿಗೆಲ್ಲ ಎದ್ದು ಬಂದು ಅವರೇ ಹೇಳ್ತಾರೆ, ಸ್ವಾಮಿ ನನಗಿಂಥ ಸಮಸ್ಯೆ ಇತ್ತು, ನನಗೆ ಪರಿಹಾರ ಆಗಿತ್ತು ಅಂತ. ಆ ತೀರ್ಥ ಅಮ್ಮನವರ ಒಂದು ತೀರ್ಥ ವಿಶೇಷವಾಗಿ ಇಲ್ಲಿ ಬೆಳಗ್ಗೆ ಅಭಿಷೇಕ ಮಾಡಬೇಕಾದ್ರೆ ಅಮ್ಮನವರು ಸಾಲಿಗ್ರಾಮ ವಿಗ್ರಹ, ಸಾಲಿಗ್ರಾಮ ಇವರ ವಿಗ್ರಹ, ಹಾಗೂ ಇಲ್ಲಿ ಸಾಲಿಗ್ರಾಮದೊಂದು ಮೂರ್ತಿಗಳಿದೆ. ಬೆಳಗ್ಗೆ ಸಂಕಲ್ಪ ಮಾಡಿ ಅಮ್ಮನಿಗೆ ಅಭಿಷೇಕ ಮಾಡೋದು ನೀರಂಥದ್ದು ಒಂದು ಪಾತ್ರೆಗೆ ಶೇಖರಣೆ ಮಾಡಿ ಮತ್ತು ಆ ಸಾಲಿಗ್ರಾಮನಿಗೆ ಅಭಿಷೇಕ ಮಾಡಿದಂಥ ಪಾತ್ರೆಗೆ ಶೇಖರಣೆ ಮಾಡಿ, ಮತ್ತು ಅಮ್ಮನ ಸಂಕಲ್ಪ ಮಾಡಿದಂಥ ಕುಂಕುಮ ಮತ್ತು ದ್ರವ್ಯಗಳಿಂದ ಹಾಕಿ ತೀರ್ಥ ಮಾಡೋಂಥದ್ದು. ಆ ತೀರ್ಥವನ್ನು ಕುಡಿದರೆ ಅವ್ರಿಗೇನೇ ಕಾಯಿಲೆ ಇದ್ದರೆ, ಎಷ್ಟೋ ಜನ ಕ್ಯಾನ್ಸರ್ಗಳನ್ನು ವಾಸಿ ಮಾಡ್ಕೊಂಡವ್ರು ತುಂಬ ಜನ ಅಲ್ಲಿ ಇಲ್ಲಿ ಬಂದು ತುಂಬ ಜನ ಒಳ್ಳೇದಾಗೈತಂದರೆ ಕ್ಯಾನ್ಸರ್ ಪೇಷೆಂಟ್ಗಳು ಎಷ್ಟೋ ಜನ 3ನೇ ಸ್ಟೇಜ್ಗೆ ಹೋಗಿದೆ, 4ನೇ ಸ್ಟೇಜ್ಗೆ ಹೋಗಿದೆ, ಡಾಕ್ಟ್ರ್ ಆಗಲ್ಲ ಉಳಿಯಲ್ಲ ಅಂದವರು ಸಹ ಇವತ್ತು ಅವರೇ ಬಂದು ಹೇಳ್ತಾರೆ, ಸ್ವಾಮಿ ನಾನು ಚೆನ್ನಾಗಿದ್ದೀನಿ, ಊಟ ಮಾಡ್ತಾ ಇದ್ದೀನಿ, ಆರಾಮಾಗಿದ್ದೀನಿ, ನಾರ್ಮಲ್ ರಿಪೋರ್ಟಲ್ಲಿ ತಂದು ತೋರಿಸೋರು ನಮಗೆ, ರಿಪೋರ್ಟಲ್ಲಿ ನಾರ್ಮಲ್ ಬಂದಿದೆ, ಎಲ್ಲ ಥರದ್ದಲ್ಲೂ ನನಗೆ ನಾರ್ಮಲ್ ಬಂದಿದೆ ಸ್ವಾಮಿ, ನನಗೇನೂ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳಿ ಬಂದು ಅಮ್ಮನ ಹತ್ರ ಒಪ್ಪಿಸ್ತಾರೆ. ವಿಶೇಷವಾಗಿ ನೋಡಿ, ಎಷ್ಟೋ ಜನ ಸುಮ್ಮನೆ ಹರಕೆ ಕಟ್ಕೊಂಡು ಮನೆಯಲ್ಲೇ ಕ್ಯಾನ್ಸರ್ ಪೇಷಂಟ್ಗಳು ವಾಸಿ ಮಾಡ್ಕೊಂಡು ಬಂದವ್ರೆ. ಇವತ್ತೊಬ್ರು ಕೋಲಾರದವ್ರು ಬಂದಿದ್ರು, ಅವ್ರ ಮನೆಯಲ್ಲೇ ಕಟ್ಕೊಂಡ್ರಂತೆ. ಅವರು 3 ದಿವಸ ಆಗಿತ್ತಂತೆ ಅಪ್ಪ, ಅವ್ರು ಸುಮಾರು 3 ತಿಂಗಳಾಗಿತ್ತಂತೆ ಮಲಗಿ ಅವರು. ಆ ಯಮ್ಮ ಬೆಳಗ್ಗೆ ಬಂದು ಹೇಳ್ಬಿಟ್ಟು ಹೋದ್ಲು ಹತ್ಕೊಂಡು, 3 ತಿಂಗಳಾಗಿತ್ತಂತೆ ಅಪ್ಪ ಮಳಗಿ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ಎಲ್ಲ ಹೇಳ್ದಂತೆ, ಡಾಕ್ಟ್ರ್ ಆಗಲ್ಲ ಕರ್ಕೊಂಡೋಗ್ಬಿಟ್ಟು ಕ್ಯಾನ್ಸರ್ ಆಗಿತ್ತಂತೆ, ಅದು ಲಿವರ್ ಕ್ಯಾನ್ಸರು ಮತ್ತು ಏನೋ ನಾನಾ ಥರ ಇದ್ವಂತೆ, 4 ಸ್ಟೇಜ್ಗೆ ಹೋಗಿತ್ತಂತೆ. ಅವ್ರು ಬಂದು ಬೆಳಗ್ಗೆ ಅಮ್ಮನಿಗೆ ಮೀಸ್ಗೆ ಬೇರೆ ಯೂಟ್ಯೂಬಲ್ಲಿ ನೋಡಿ ಮೀಸಲು ಕಟ್ಬಿಟ್ಟು ಬಂದಿರೋದಷ್ಟೇ. ಅಲ್ಲಿಗೆ ಹರಕೆ ಕಟ್ಕೊಂಡು ಅಮ್ಮನವ್ರಿಗೆ ಅವರೇ ಹೇಳಿದ್ರು, ಈ ಥರ ನಮಗೆ ಹರಕೆ ಕಟ್ಕೊಂಡು ಬಂದೀವಿ ಸ್ವಾಮಿ, ಅವ್ರು ಚೆನ್ನಾಗಿ ಓಡಾಡ್ತಾವ್ರೆ, ಊಟ ತಿಂತಾವ್ರೆ, ಆರಾಮಾಗವ್ರೆ, ನೆಕ್ಸ್ಟ್ ಬಂದಾಗ ನಾವು ಕರ್ಕೊಂಬತ್ತೀವಿ, ನಮ್ಗೆ ಒಳ್ಳೇದು ಮಾಡಿದ್ ನನ್ನ ಮಂಗೆ ಉಳಿಸ್ಕೊಟ್ಲು ಅಂತೇಳಿ ಅಮ್ಮನು ಕಣ್ಣೀರು ಹಾಕೊಂಡು ಹೋಗವ್ರೆ.
ವೀಕ್ಷಕರೇ, ಈ ದೇವಸ್ಥಾನದ ಪವಾಡ ಶಕ್ತಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು 5 ವಾರಗಳ ಕಾಲ 9 ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ಸಾಕು, ನಿಮಗೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು ಖಚಿತ.
ಮತ್ತು ತುಂಬ ಜನ ಬಂದು ಇಲ್ಲಿ ಆ ಯಮ್ಮ ಒಂದು ಇಲ್ಲಿ ಕ್ಷೇತ್ರದಲ್ಲಿ ಮುಖಂಡೇಶ್ವರ ಮತ್ತು ಆ ಭದ್ರಕಾಳಮ್ಮನವರು ದೊಡ್ಡ ಡಾಕ್ಟರ್ ಆಗ್ಬಿಟ್ಟವ್ರೆ. ಏನೇ ಅವ್ರ ಕಾಯಿಲೆ ಇದ್ರು ಸಹ ಆ ತೀರ್ಥ ತಗೊಂಡೋಗಿ ಕುಡಿದ್ರೆ, ಮತ್ತು ಇಲ್ಲಿ ಕುಂಕುಮ ಮತ್ತು ಆ ಯಮ್ಮನಿಗೆ ಹರಕೆ, ವಿಶೇಷವಾಗಿ ಹರಕೆ ಇನ್ನೇನು ಅಂತ ಆ ಯಮ್ಮನ ಕೇಳೋದು ಹರಕೆ ಕಟ್ಬಿಟ್ಟು ಒಂದು 5 ವಾರ, 3 ವಾರದಲ್ಲಿ ಬೂದು ಕುಂಬಳಕಾಯಿ ದೀಪ, 1 ವಾರ ನಿಂಬೆಹಣ್ಣು ದೀಪ, ಲಾಸ್ಟ್ ದಿವಸ ಬೆಲ್ಲ ದೀಪ ಹಚ್ಚಿದ ಒಳಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾಳೆ. ಅವ್ರಿಗೆ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಡ್ತಾಳೆ. ಆರೋಗ್ಯ ಸಮಸ್ಯೆಗಳು ಏನೇ ಇದ್ದರೂ ಸಹ ಪರಿಹಾರ ಮಾಡ್ತಾಳೆ. ಎಷ್ಟೋ ಜನ ಆರೋಗ್ಯ ನನಗೆ ಒಳ್ಳೇದಾಗಿದೆ, ತುಂಬ 100ಕ್ಕೆ 100% ಜನ ನನಗೆ ಒಳ್ಳೇದಾಗಿದೆ ಸ್ವಾಮಿ, ಅಯ್ಯಮ್ಮ ನಂಬದ ಮೇಲೆ ಒಳ್ಳೇದಾಗಿದೆ. ಎಲ್ಲ ಥರದ್ದು ಅಷ್ಟಲ್ಲಿ ಎಲ್ಲ ಸಮಸ್ಯೆಗಳು ಅಷ್ಟೇ, ಏನೇ ಸಮಸ್ಯೆ ಇಟ್ಕೊಂಡು ಬಂದು ನಂಬಿಕೆಯಿಂದ ಬಂದು ಆ ಅಮ್ಮನ ಸೇವೆ ಮಾಡಿದ್ರೆ ಯಾರನ್ನೂ ಕೆಡಿಸಲ್ಲ.
ಇಲ್ಲಿ ವಿಶೇಷ ಶಕ್ತಿ ಅಮ್ಮನವ್ರಿಗೆ. ಯಾಕಂದರೆ ವಿಶೇಷವಾಗಿ ಗರ್ಭದ ಗುಡಿಯಲ್ಲಿ ಶಿವ ಮತ್ತು ಶಕ್ತಿ ಇರೋದಂಥದ್ದು ನೂರಕ್ಕೊಂದೇ ದೇವಸ್ಥಾನ. ಇಲ್ಲಿ ಇಬ್ಬರು ಒಂದೇ ಜಾಗದಲ್ಲಿರೋದ್ರಿಂದ ಶೀಘ್ರ ಪರಿಹಾರ, ಮೃತ್ಯುವನ್ನು ಪರಿಹಾರ ಮಾಡುವಂಥವನು ಶಿವ, ಆ ಮೃತ್ಯುವನ್ನು ದಾಟಿ ಮನುಷ್ಯನಿಗೆ ಜೀವನದಲ್ಲಿ ಕಷ್ಟಗಳ ಪರಿಹಾರ ಮಾಡುವಂಥವಳು ಶಕ್ತಿ. ಇಲ್ಲಿ ಒಂದೇ ಜಾಗದಲ್ಲಿ ಇರೋವಂಥದ್ದು. ಅವ್ರು ಏನೇ ಕೇಳ್ಕೊಂಡ್ಲಿ, ಆ ಒಂದು 4 ಕಣ್ಣೀರು ಕೂತ್ಕೊಂಡು ಬಂದು, ಅಮ್ಮ ನನಗೆ ಈ ಸಮಸ್ಯೆ ಇದೆ, ನನಗೆ ಯಾಕೆ ನೀನು ಒಳ್ಳೇದು ಮಾಡ್ತಾ ಇಲ್ಲ ಅಂತ ಕೇಳ್ಕೊಂಡೋದು ಸಾಕು, ಅವ್ರ ಮನೇಲಿ ಹೋಗೋ ಪಟ್ಟಿಗೆ ಏನೋ ಒಂದು ಒಳ್ಳೇದು ಮಾಡಿರ್ತಾಳೆ. ಭಕ್ತರು ಹೇಳೋದು ನಿಮ್ಗೆ ಹೇಳ್ತಾ ಇದೀವಿ, ಭಕ್ತರು ಅವರೇ ಬಂದು ಹೇಳ್ತಾರೆ ನಮ್ಗೆ. ಇಲ್ಲಿ ತುಂಬ ಜನ ಬಂದು ಹೇಳಿದ್ದಾರೆ, ತುಂಬ ಜನ ನಂಗೆ ಒಳ್ಳೇದಾಗಿದೆ ಒಳ್ಳೇದಾಗಿದೆ, ನನಗೆ ಚೆನ್ನಾಗಾಗಿದ್ದೀನಿ ಅಂತ. ತುಂಬ ಜನ ಮೊನ್ನೆ ಬಂಗಾರಪೇಟೆ ಒಬ್ಬ ಬಂದು ಇಲ್ಲಿ ಎದೆ ಹತ್ರ ಒಂದು ನಾನು ನೋಡಿ ಇಷ್ಟು ಮಾತ್ರ ಇತ್ತು ಗಡ್ಡೆ, ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರಂತೆ. ಆಯಪ್ಪನ ಆಪ್ರೇಷನ್ ಮಾಡ್ಬೇಕಾ ಅಂತೇಳಿ ಭಯ ಬಿದ್ದು ಬಂದು ಇಲ್ಲಿ ಏನೇನಾಗಲಿ ಅಮ್ಮನ ಹತ್ರ ನಾನು ಸೇವೆ ಮಾಡ್ತೀನಿ ಸ್ವಾಮಿ, ನಾನೇನು ಬಿಟ್ಟು ನೋಡಿದ್ರೆ ಇಷ್ಟಪ್ಪ ಇತ್ತು ಗಡ್ಡೆ ಇಲ್ಲಿ. ಆತನ ಬಂದು ನಿಂಬೆಹಣ್ಣು ಕುಂಕುಮ ತೀರ್ಥ ಪ್ರತಿನಿತ್ಯ ಡೈಲಿ ತಗೊಂಬಿಟ್ಟವನೆ. ಬಂದು 3 ವಾರ ಸೇವೆ ಮಾಡಿದ್, 4ನೇ ವಾರ ಬಂದು ನೋಡಿದ್ರೆ ಗಡ್ಡೆನೂ ಇಲ್ಲ ಏನಿಲ್ಲ. ಸ್ಕ್ಯಾನ್ ಮಾಡಿಸಿದ್ರಂತೆ, ಏನು ಆಪ್ರೇಷನ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲಪ್ಪ, ಧೈರ್ಯವಾಗಿರ್ಬಂತ. ಅದನ್ನ ಖುಷಿನಾಗಿ ಬಂದು 100 ಜನಕ್ಕೆ ಹೇಳ್ಬಿಟ್ಟು ಹೋದ, ಇಲ್ಲಿ ನನಗೆ ಈ ಥರ ಇತ್ತು, ನನಗೆ ಪರಿಹಾರ ಆಯಿತು, ಆ ಯಮ್ಮನ ನಂಬ್ರಿ ಒಳ್ಳೇದು. ಆತನೇ ಬಂದು ಎಲ್ರಿಗೂ ಹೇಳ್ಬಿಟ್ಟು ಹೋದ. ಬರುವಂಥ ಭಕ್ತರಿಗೆ ಹೇಳೋದಿಷ್ಟೇ, ನಂಬಿಕೆಯಿಂದ ಬನ್ನಿ, ಆ ಕ್ಷೇತ್ರಕ್ಕೆ ಬರೋಪಟ್ಟಿಗೆ ನಿಮ್ಗೆ ಅಲ್ಲಿ ಏನೋ ಒಂದು ವೈಬ್ರೇಷನ್ ಶುರುವಾಗುತ್ತೆ. ಆ ನಂಬಿಕೆಯಿಂದ ಆ ಯಮ್ಮನ ಹತ್ರ 10 ನಿಮಿಷ ಕೂತ್ಕೊಂಡು 2 ಕಣ್ಣೀರು ಹಾಕಿ ಸಾಕು, ಇನ್ನೇನು ಬೇಡ. 2 ಕಣ್ಣೀರು ಹಾಕಿದ ತಕ್ಷಣ ಟಕ್ ಅಂತ ಬಂದು ನಿಮ್ಮ ಕಣ್ಣೀರು ಒರೆಸೋಂಥ ಕೆಲಸ ಮಾಡ್ತಾಳೆ. ನಾನು ನೋಡಿರೋದನ್ನು ನಾನು ಹೇಳ್ತಾ ಇದ್ದೀನಿ ನಿಮಗೆ, ಪ್ರತಿಯೊಬ್ಬರಿಗಷ್ಟೇ ಒಳ್ಳೇದು ಮಾಡ್ತಾಳೆ. ಆ ಯಮ್ಮನ ಕೇಳೋದು ಹರಕೆ ಕಟ್ಬಿಟ್ಟು 3 ವಾರ ಇಲ್ಲ ಅಥವಾ 5 ವಾರ ಸೇವೆ ಮಾಡಿ, ಅದರೊಳಗೆ ನಿಮಗೆ ಏನಾದರೂ ಅನುಕೂಲ ಮಾಡಿಕೊಡ್ತಾಳೆ. ಮತ್ತು ಆ ಕಷ್ಟ ತಕ್ಕಂಗೆ ಪರಿಹಾರ ಕೊಡ್ತಾಳೆ, ಮತ್ತು ಸಮಸ್ಯೆ ತಕ್ಕಂಗೆ ಪರಿಹಾರ ಕೊಡ್ತಾಳೆ. ಮತ್ತು ಇಲ್ಲಿ ಒಂದು ಡಾಕ್ಟರ್ ರೂಪದಲ್ಲಿ ನಿಂತಿದ್ದಾಳೆ ಅಮ್ಮ. ಮತ್ತು ಎಲ್ಲರಿಗೂ ಅಷ್ಟೇ, ಏನೇ ಅವ್ರ ಸಮಸ್ಯೆ ನಾನಾ ಥರ ಬರ್ತದೆ. ಕೆಲವರಿಗೆ ಮದುವೆ ವಿಳಂಬ ಆಗ್ಬೋದು, ಮಕ್ಕಳು ವಿಳಂಬ ಆಗ್ಬೋದು, ಮದುವೆ ಆಗ್ತಾ ಇಲ್ಲ, ಮತ್ತು ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ಆರ್ಥಿಕ ಸಮಸ್ಯೆಗಳು, ದುಡ್ಡು ವಿಚಾರ, ಲಕ್ಷ್ಮೀ ನಿಲ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದ್ರು ಆಗ್ತಾ ಇಲ್ಲ, ನಮ್ಮ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಮತ್ತು ಸೈಟ್ ತಗೊಳಕ್ಕಾಗ್ತಾ ಇಲ್ಲ, ಏನೋ ಒಂದು ಸಮಸ್ಯೆ ಇಟ್ಕೊಂಡು ಪ್ರತಿಯೊಬ್ಬ ಜೀವನದಲ್ಲಿ ಎಲ್ಲ ಸಮಸ್ಯೆಗಳೇನು ಯಾರಿಗೂ ಏನು ಸಮಸ್ಯೆ ಇಲ್ಲಂಥದ್ದು ಯಾರೂ ಇಲ್ಲ. ಆ ಸಮಸ್ಯೆ ತಕ್ಕಂಗೆ ಪರಿಹಾರ. ಯಾರಿಗೂ, ನನಗೂ ಕಷ್ಟ ಇದೆ, ಪ್ರತಿಯೊಬ್ಬನಿಗೂ ಕಷ್ಟ ಇರೇ ಇರ್ತದೆ. ಆ ದೇವ್ರನ್ನ ಯಾರು ನಂಬುತ್ತಾರೋ ಆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ 9 ಪ್ರದಕ್ಷಿಣೆ ಹಾಕಿ, 9 ಪ್ರದಕ್ಷಿಣೆ ಹಾಕಿ ಒಂದೊಂದು ಸಮಸ್ಯೆಗೆ ಒಂದೊಂದು ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು. ಇಲ್ಲಿ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟು 3 ವಾರ ಕುಂಬಳಕಾಯಿ ದೀಪ ನೋಡಿ. ಕೂಷ್ಮಾಂಡ ಅನ್ನೋದು ಬೇರೆ ನಾವೇನು ಮಾಡ್ತಾ ಇದ್ರಿ, ಬೂದ್ ಕುಂಬಳಕಾಯಿ ತೆಗೆಯೋದು, ಇಳಿ ತೆಗೆದು ಒಡೆಯೋದು, ಇಳಿ ತೆಗೆದು ಒಡೆಯೋದು, ಇಳಿ ತೆಗೆದು ಒಡೆಯೋದು, ಇಷ್ಟೇ ಮಾಡ್ತಾ ಇದೀವಿ. ಅದರೊಳಗಿರೋಂಥ ಏನು ನಾವು ತಿಳ್ಕೊಂಡಿಲ್ಲ. ಕೂಷ್ಮಾಂಡ ಅನ್ನೋದು ಭಾರಿ ವಿಶೇಷ. ಶಕ್ತಿ ದೇವತೆಗಳಿಗೆ ಆ ಕೂಷ್ಮಾಂಡ ಅನ್ನೋ ಕುಂಬಳಕಾಯಿ ಭಾರಿ ಪ್ರಿಯವಾದಂತೆ. ನಮಗೇನೇ ಸಂಕಲ್ಪ ಇಟ್ಕೊಂಡು ಆ ಕೂಷ್ಮಾಂಡದ ಕುಂಬಳಕಾಯಿ ಹಚ್ಚಿ ಹೋದರೆ ಅದು ಶೀಘ್ರ ಪರಿಹಾರ ಸಿಗ್ತದೆ. ಬೂದು ಕುಂಬಳಕಾಯಿ ಅನ್ನೋದು ವಿಶೇಷವಾಗಿ ಏನೇ ನಮ್ಮ ಬೂದು ಅಂತಂದರೆ ನಮ್ಮ ಬಾಧೆಯನ್ನು ತೆಗುವಂಥದ್ದು ಬೂದು ಕುಂಬಳಕಾಯಿ. ನಮ್ಮಲ್ಲಿರೋಂಥ ಕೆಟ್ಟ ದೃಷ್ಟಿ, ನಮ್ಮಲ್ಲಿರೋಂಥ ಬಾಧೆಗಳು, ನಮ್ಮ ಮನಸ್ಸಲ್ಲಿರೋಂಥ ಸಮಸ್ಯೆಗಳನ್ನ ತೆಗೆದು ಹೊರಗಾಕಂಥದ್ದು. ಅದರಲ್ಲಿ ಬೂದು ಕುಂಬಳಕಾಯಿಯಲ್ಲಿ ವರ್ಷದ ಏನಾಯಿತು 365 ದಿನಗಳದ್ದು ಬತ್ತಿ ಹಾಕಿ ಆ ಎಣ್ಣೆ ಹಾಕಿ ಹಚ್ಚಿ ಹೋಗ್ತೀವಲ್ಲ, ಅದು ಒಂದು 2 ಅವರ್ 3 ಅವರ್ ಉರಿತದಲ್ಲ, ಆ ಉರಿದಾಗ ಏನೇ ಸಮಸ್ಯೆ ಇದ್ರೂ ನಮ್ಮ ಕಷ್ಟಗಳೆಲ್ಲ ಆ ದೀಪದಂಗೆ ಉರಿದೋಗ್ತದೆ. ಕೆಲವ್ರು ನೋಡ್ರಿ ಹಚ್ಚಿದ್ರೆ ಉರಿಯೋದೆಲ್ಲ ಹಂಗೆ ಇರ್ತದೆ, ಅವ್ರ ಕರ್ಮಗಳು ಇನ್ನೂ ಹೋಗಿರಲ್ಲ. ಕೆಲವು ಪರಿಹಾರ ಬಂತಂದ್ರೆ ಕ್ಲೀನಾಗಿ ಉರಿದೋಗಿ ಅದರಲ್ಲಿರೋದೆಲ್ಲ ಕ್ಲೀನಾಗಿ ಉರಿದೋಗಿರ್ತದೆ. ಹಾಗೆ ಮನುಷ್ಯನ ಕರ್ಮಗಳ ತಕ್ಕಂಗೆ ಪರಿಹಾರ ನೀಡುವಂಥದ್ದು, ಅದರ ಸಮಸ್ಯೆಗೂ ಪರಿಹಾರ ನೀಡ್ತಾಳೆ ತಾಯಿ. ಬಂದು ಆ ಯಮ್ಮನ ಬಂದು ಬೇಡ್ಕೊಂಡು ಹೋಗಿ ಒಳ್ಳೇದಾಗ್ತದೆ, ನಿಮ್ಗೆ ಅನುಕೂಲ ಆಗ್ತದೆ, ಏನೇ ಸಮಸ್ಯೆ ಇದ್ದರೂ ಸಹ ಪರಿಹಾರ ಮಾಡ್ತದೆ. ಎಲ್ರಿಗೂ ಒಳ್ಳೇದಾಗಲಿ. ಆ ತಾಯಿ ಮುಕ್ಕಂಡೇಶ್ವರ ಮತ್ತು ಭದ್ರಕಾಳಮ್ಮನವರೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ಎಲ್ರಿಗೂ ನಮಸ್ಕಾರ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.